ಅಲ್ಲಿ ನಾಗಪ್ಪನ ಕೊಯ್ಯತಿ. ಒಂದು ಪ್ರೀತಿ ಲವ್ ಸ್ಟೋರಿ ಮಾಡಿದ್ದೆ.
ಹಾ ರೀ.
ಹುಡುಗ ಮುಂದೆ ಓಡ್ಬೇಕು, ಹಿಂದೆ ಹುಡುಗಿ ಓಡ್ಬೇಕು.
ಹಾ.
ಹಾ, ಅವತ್ತು ಓಡಿದ್ರೆ ಒಳ್ಳೆ ಬಂದೇ ಇಲ್ಲ.
ಇನ್ನೂ ಆದ್ರೂ ಪತ್ತೆನ ಇಲ್ಲ ಅವರು.
ಪತ್ತನೇ ಇಲ್ಲ. ಮತ್ತೆ ಬೇರೆ ಫಿಲ್ಮ್ ಮಾಡಕತ್ತೀನಿ.
ಓ ಶಿಟ್, ಬೇರೆ ಫಿಲಮ್.
ಹಾ, ಬಾವುಕ್ರಾಣಿ ಅಂತಂದು.
ಹಾ, ಬೋಂಕುರಾಣಿ.
ಹಾ, ನಿಂದು ಬರೇ ಬಾವುಕ್ ಅನ್ನೋದು.
ಅದ್ರಾಗ ಏನೈತಿ ಕ್ಯಾರೆಕ್ಟರ್? ಒಂದು ಬೋಂಕಣದ.
ಹಾ ನೋಡು, ಒಬ್ಬ ಮಗ ಇರ್ತಾನೆ,
ಹಾ, ಯಾರ ಮಗ?
ಮಗನ ಮಗ. ಒಬ್ಬ ಅಪ್ಪ ಇರ್ತಾನ, ಅವ ನಿಮ್ಮ ಅಪ್ಪ.
ಯಾರಪ್ಪ?
ಒಬ್ಬ ಡಾಕ್ಟರ್ ಇರ್ತಾನ.
ಡಾಕ್ಟರ್.
ನಾ ನೋಡು, ಅಪ್ಪಗೆ ಆರಾಮಿರಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು.
ಹಾ, ಆಯ್ತು.
ಈ ಮೂರು ಪಾತ್ರ ನೀನೇ ಮಾಡ್ಬೇಕು.
ಈ ಮೂರು ಜನ ಒಟ್ಟಿಗೆ ಪೇಮೆಂಟ್ ಕೊಡ್ಬೇಕು ನೋಡ್ರಿ.
ಹಾ, ಸೆಲೆಕ್ಟ್ ಆಗ ಆಮೇಲೆ ಕೊಡ್ತೇನೆ.
ಓಕೆ.
ಹ್ಮ್.
ದೋಸ್ರ, ಅಪ್ಪ ಎಲ್ಲದನ್ರಿ?
ಅಪ್ಪ ಬೇಕಲ್ಲ, ಇಲ್ಲಿದ್ನಲ್ಲ ಆಗಲೇ ಬ್ಯಾಡ ತಡಿ, ಅದ ಅವರಪ್ಪ ಆಮೇಲೆ ಅನ್ನಡ್ಲಿ ಅಂದ್ರೆ ಏನು ಮಾಡೋದು? ಹಾ, ಬಂದ್ ನೋಡಿ ನಿಮ್ಮ ಅಪ್ಪ. ಅದ ನಿಮ್ಮ ಅಪ್ಪ. ಈಗ ಈಗ ಸದ್ಯ ಇದಕ್ಕೆ ಹುಟ್ಟಿ ಅಂತ ತಿಳ್ಕೊ.
ಈಗ
ಹಾ, ಓಕೆ, ಏನ್ ಹೇಳ?
ಈಗ ಮಗಗ ಆರಾಮಿಲ್ಲ.
ಅಪ್ಪಗ ಆರಾಮಿರಲ್ಲ.
ಅದ ರೀ, ಮಗಗ ಆರಾಮಿಲ್ಲ, ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು.
ನಿನ್ನ ಒಳಗ್ ಕರ್ಕೊಂಡೋಗಿ ಅರ್ಧ ತಾಸು ಮಾವು ಕರ್ಸ್ ನೋಡು, ಸುಮ್ಮರು.
ಅದೇ ಅಪ್ಪಗ ಆರಾಮಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್.
ಹಾ, Correct. Okay, lighting, camera, action.
ಏನಾಯ್ತು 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 ಏನಾಯ್ತು?
ನಿಧಾನ.
ಆರಾಮಿಲ್ಲ ಆರಾಮಿಲ್ಲ, ಹೋಗಿ ಡಾಕ್ಟರ್ ಕರ್ಕೊಂಡ್. ಡಾಕ್ಟ್ರೇ ಡಾಕ್ಟ್ರೇ ಡಾಕ್ಟ್ರೇ, ಬರ್ರಿ ಬರ್ರಿ, ನಮ್ಮ ಅಪ್ಪಗೆ ಏನಾಗಿತ್ತು ನೋಡ್ರಿ ಬರ್ರಿ. ಏನಾಗಿದ್ರಿ ಏನಾಗಿದ್ರಿ ಸಾಹೇಬ್ರ?
ಏನ್ ಮಾಡಕತ್ತಲ್ಲ ಕಾಶಿನಾಥ? ಹಾ, ಏನ್ ಮಾಡಕತ್ತ? ಹೀರೋನ್ಸ್ ಮಾಡಕತ್ತೆ ನಮಗ ಟಕ ಟಕ ಅಂತಂದು. ಒಂದ್ ಸ್ವಲ್ಪ ನಿಧಾನ ಇರ್ಲಿ.
ಓ ಈಶಲ,
ಹಾಯ್ ಸ್ಲೋ.
ಅದೇ ಈಶಲ.
ಏನ್ ಕೆಟ್ಟದಾಗ ಹೇಳ್ತಾನ, ಸ್ಲೋ.
ಓ ನಿಧಾನ.
ಹಾ, ಓಕೆ, ಲೈಟಿಂಗ್, ಕ್ಯಾಮ್ರಾ, ಆಕ್ಷನ್.
ಯಪ್ಪ,
ಅಯ್ಯೋ,
ಏನಾಗೈತು? ಆರಾಮಿಲ್ಲ, ಹೋಗಿ ಡಾಕ್ಟರ್ ಕರ್ಕೊಂಬೋಗು. ತಡಿ, ಡಾಕ್ಟರ್ ಕರ್ಕೊಂಬರ್ತೀನಿ. ಡಾಕ್ಟ್ರೇ ಡಾಕ್ಟ್ರೇ, ನಮ್ಮ ಅಪ್ಪಗ ಆರಾಮಿಲ್ರಿ, ಏನಾಗೈತ್ರಿ ನೋಡು ಬರ್ರಿ. ಏನಾಗೈತ್ರಿ ಸಾಹೇಬ್ರ? ನಿನ್ನೆಲ್ಲ ಚೊಲೋ ಇದ್ರಲ್ರಿ ನಿನ್ನೆ.
ಏ ಮಗನ, ಏನ್ ಮಾಡಕತ್ತಿ? ಅಷ್ಟು ಸ್ಲೋ ಬರೆದ್ರೆ ನಿಮ್ಮಪ್ಪ ಸತ್ತು ಹೋಗಿರ್ತಾನ. ಒಂದ್ ಸ್ವಲ್ಪ ಗತ್ತಿರ್ಲಿ.
ಎಲ್ಲಿ ಸಿಗತ್ರಿ?
ಹೌದಲ್ಲ, ಪಾನ್ಸಪ್ನಾಗ ಸಿಗುತ್ತ. ಎಲ್ಲಿ ಹೊಂಟ್ಲೆ?
ಗತ್ತು ತುಂಬರಕ್ಕೆ.
ಗತ್ತು ಗಾಂಭೀರ್ಯ ಡೈಲಾಗ್ ಒಳಗ.
ಓ, ಗತ್ತು.
ಪಾಠಗೈತ್ ನಡ ಮುರಿದಿರ್ತತ್ತು. ಹಾ, ಆಟ ಸಾಕು. ಹಾ, ಓಕೆ, ಲೈಟಿಂಗ್, ಕ್ಯಾಮ್ರಾ, ಆಕ್ಷನ್.
ಏ, ಏನಾಗೈತೋ ನೀನೋಣ? ಏನಾಗೈತೆ ಬುಸುಡಿಕೆ? ಬೈ.
ನೀ ಮಾಡ್ದ.
ಏ, ಆರಾಮಿಲ್ಲ ಬಿಡ, ಹೋಗಿ ಡಾಕ್ಟರ್ ಕರ್ಕೊಂಬಗ. ಹತ್ತಡಿ ನಿನ್ನವನ ಕರ್ಕೊಂಬರ್ತೀನಿ. ಏ ಡಾಕ್ಟರ್, ನಿನ್ನವನ ಪಿಂಡಕ್ಕೆ ಬೈ. ನಮ್ಮಪ್ಪ ಏನಾಗೈತೆ ನೋಡ್ಬಾ. ಏ, ಏನಾಗೈತೆ ನಿನ್ನವನ? ನಿನ್ನೆ ಚಲೋ ಇತ್ತಿಲ್ಲ, ನಿನ್ನೆ ಇಂಜೆಕ್ಷನ್.
ಅಪ್ಪಗ ನಿನ್ನವನ ಪಿಂಡ್ರಿಕೆ ಹಂಗ ಬೇಯದ.
ಇದು ಬೈಗಳಲ್ರಿ ಸರ, ನಮ್ಮ ಉತ್ತರ ಕರ್ನಾಟಕ ಗತ್ತಿರಿ ಇದು.
ಹಾ? ಹೆಂಗ?
ಹಾ ರೀ.
ಚಂದ ಐತಪ್ಪ ನಿನ್ ಗತ್ತ. ಲೇ, ಇವತ್ ನಾಡ್ರ ನಿಮ್ಮ ಅಪ್ಪ ಹೋಗ್ಕಾನ, ಒಂದ್ ಸ್ವಲ್ಪ ಫೀಲಿಂಗ್ಸ್ ಇರ್ಲಿ.
ದುಃಖ.
ಹಾ.
Okay sir.
ನಮ್ಮ ಜ್ಞಾನ. ಓಕೆ, ಲೈಟಿಂಗ್, ಕ್ಯಾಮ್ರಾ, ಯೂಟ್ಯೂಬ್ನ ಬರ್ತಿಲ್ಲ. ಹಾ, ಓಕೆ, ಲೈಟಿಂಗ್, ಕ್ಯಾಮ್ರಾ, ಆಕ್ಷನ್.
ಯಪ್ಪ ಬಾ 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 ಬಾ. ಏನಾಗಿತ್ತು ಯಪ್ಪ? ಬಾ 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 ಬಾ. ಆರಾಮಿಲ್ಲ ಬಾ ಬಾ ಬಾ. ಹೋಗಿ ಡಾಕ್ಟ್ರಿಗೆ ಕರ್ಕೊಂಬೋಗು. ತಡಿ, ಡಾಕ್ಟರ್ ಕರ್ಕೊಂಬರ್ತೀನಿ. ಡಾಕ್ಟ್ರ ಬಾ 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 ಬಾ. ನಮ್ಮಪ್ಪ ಏನಾಗೈತಿ ನೋಡಿ ಬರ್ರಿ ಸಾಬ್ರ. ಏನಾಗೈತ್ರಿ ಸಾಬ್ರ? ನಿನ್ನೆ ಚಲೋ ಐತ್ರಲ್ಲ, ನಿನ್ನೆ ಇಂಜೆಕ್ಷನ್ ಮಾಡ್ತೀರ.
ಲೇ ಬೈಲಿ, ನಿಮ್ಮ ಅಪ್ಪಗೆ ಆರಾಮಿಲ್ಲ, ಅಪ್ಪ ಅಳ್ತಾನ ಓಕೆ, ಮಗ ಅಳ್ತಾನ ಓಕೆ, ಡಾಕ್ಟ್ರ್ ಯಾಕೆ ಬಗ್ಗ ಕಳ್ಬೇಕು? ಅವಾಗ 108 ಪೇಷಂಟ್ ಹೋಗ್ತಿರ್ತಾವ ಬರ್ತಿರ್ತಾವ, ಅವ ಯಾಕೆ ಮಗಳೇ?
ನೀವು ಅಂದ್ರಲ್ಲ ಫೀಲಿಂಗ್ಸ್ ಅಂತಂದು.
ಒಂದ್ ಸ್ವಲ್ಪ ಸ್ಮೈಲ್ ಇರ್ಲಿ.
ಓ, ಕಿಸ್ಮೈಲ್ ಕಿಸ್ಮೈಲ್
ಆ ಕಿಸ್ ಬೇಡಪ್ಪ, ಸ್ಮೈಲ್.
ಸ್ಮೈಲ್.
ಹಾ.
ಓಕೆ.
ಆಗ ಲೈಟಿಂಗ್, ಕ್ಯಾಮ್ರಾ, ಆಕ್ಷನ್.
ನಮ್ಮ ಅಪ್ಪಗಳ
ಉಗುಳುಂಗು ಉಗುಳುಂಗು.
ಏನಾಗೈತು? ಯಾರು ಮೇಲೆ ಹೋಗಿ ಡಾಕ್ಟರ್ ಕರ್ಕೊಂಬರ. ತಡಿ, ಡಾಕ್ಟರ್ ಕರ್ಕೊಂಬರ್ತೀನಿ. ಡಾಕ್ಟರ್, ನಮ್ಮ ಅಪ್ಪಗೆ ಆರಾಮಿಲ್ರಿ. ಏನಾಗೈತಿ ನೋಡಿ ಬರ. ಏನಾಗೈತ್ರಿ ಸಾಹೇಬ್ರ? ನಿನ್ನೆಲ್ಲ ಚಲೋ ಐತಿಲ್ಲ, ನಿನ್ನೆಲ್ಲ ಇಂಜೆಕ್ಷನ್ ಮಾಡಿದ್ರ.
ಬೇಡ ಹೋಗು, ನಾ ಬೇರೆ ಕಲಾವಿದ್ರು ನೋಡ್ತನ, ಬೇಡ ಹೋಗು.
ಸರ್, ಇನ್ನೊಂದು ಚಾನ್ಸ್.
ಲಾಸ್ಟ್.
ವೆರೈಟಿ ಐತಿಲ್ಲ.
ಬೇಸರ ಪಡ್ದಲ್ಲಿ ನಿಂತವ್ರಿಗೆ.
ಓಕೆ.
ಹಾ, ಹೋಗು.
ಅವ್ರಿಗೆ ಯಾವತ್ತಿದ್ರು ಬ್ಯಾಸರ ಅನ್ಸ್ತಿದ್ದೇವ್ ನಾವು.
ಹ್ಞೂ, ಬರ್ರೇ. ಹಾ, ಓಕೆ, ಲೈಟಿಂಗ್, ಕ್ಯಾಮ್ರಾ, ಆಕ್ಷನ್.
ಟಿಂಕು ಟಕ ಟಿಂಕು ಟಕ ಟಿಂಕು ಟಕ ಟಿಂಗ್.
ಹೊಡ್ಕೊಂಡು ಬಂದು.
ಪಪ್ಪ, ಏನಾಗೈತಿ ಪಪ್ಪ?
ಆರಾಮಿಲ್ಲ, ಸ್ವಲ್ಪ ಜ್ವರ. ಹಂಗಾದ್ರೆ ಡಾಕ್ಟರ್ ಮಾಮ ಕರ್ಕೊಂಡ್ ಬರ್ತೀನಿ, ಕೊಂಡ್ರು. ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್. ಡಾಕ್ಟರ್ ಮಾಮ, ನಮ್ಮಪ್ಪ ಏನಾಗೈತಿ ನೋಡು ಬಾ ಮಾಮ. ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್. ಏನಾಗೈತಿ ಮಾಮ? ನಿನ್ನೆ ಚಲೋ ಇದ್ದಲ್ಲ ಮಾಮ, ನಿನ್ನೆ ಇಂಗ್ಲೀಷ್ ಮಾಡುತ್ತೆ ಮಾಮ.
ಅಯ್ಯೋ, ಟಿಂಕ ಟಕ ಟಿಂಕ ಟಕ ಟಿಂಕ ಟಕ ಟಿಂಕ್. ಕಟ್ಟು ಮಮ್ಮ, ಕಟ್ಟು.
ನಾ ಸೆಲೆಕ್ಟ್.
ಆಗ ಕೆಲಸ ಮಂಗ್ರಿ ಬಂದಾನಿವ ನಾ ಸೆಲೆಕ್ಟ್ ಅಂತಂದು. ನಿಮ್ಮಪ್ಪ ನಿಮ್ಮ ಅವ್ವ ಕೆಲಸ ಮಾಡ್ತಾರೆ?
ರೈತರು ಸರ್.
ರೈತರಂದ್ರೆ ಯಾರು?
ಯಾರು?
ಈ ದೇಶದ ಬೆನ್ನೆಲುಬು ಅಂತ ರೈತರ ಮಗಾಗಿ ನಾ ಆಡಿಷನ್ ಕೊಟ್ಟೆ, ಫಿಲಮ್ಗೆ ಹೋದ್ನೆ. ಯಾಕೆ ಬೇಕಲೇ? ಹೋಗ, ಹೊಲ್ದಾಗ ಕೆಲಸ ಮಾಡ.
ಆಯ್ತು ಸರ್.
ಆ ಕಡೆ ಸಿಟ್ಟ ಗೊತ್ತೈತಲ್ಲ, ಅದಕ್ಕೆ ನಾನು.
ಓ ಸರ, ಬರ್ರಿ.
ಯಾಕ?
ನಿಮ್ಮ.